Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತು ನಾವೆಲ್ಲಿದ್ದೀವಪ್ಪ ಅಂದರೆ, ನೀವು ಎತ್ತಾಗ ನೋಡಿದ್ರು ಸುತ್ತಮುತ್ತ ತೆಂಗಿನಕಾಯಿಗಳೇ ಕಾಣ್ತಿರ್ಬೋದು. ಹೌದು, ಇದು ಚಾಮುಂಡೇಶ್ವರಿ ಅಂತ ಹೇಳಿ ಗೌಡಗೆರೆಯಲ್ಲಿ ಬರೋದು, ಮಂಡ್ಯ ಡಿಸ್ಟಿಕ್ಕು, ರಾಮನಗರ ತಾಲೂಕಲ್ಲಿ. ಇದು ಗೌಡಗೆರೆ ಅಂತೇಳಿ. ಅಲ್ಲಿ ಏನೇ ಹರಕೆಗಳಿದ್ರೂ ತೆಂಗಿನಕಾಯಿ ಕಟ್ಟ ಹೋದವರೆಲ್ಲ ತೆಂಗಿನಕಾಯಿ ಕಟ್ಟೋ ಸಂಪ್ರದಾಯ ಅಂತೆ. ಹಾಗೆಯೇ ನಮಗೇನಾರು ದೃಷ್ಟಿ ಆಗಿದ್ದರೆ ಒಂದು ಪ್ಯಾಕ್ ಉಪ್ಪಳ್ಳು ತಗೊಂಡು ಅದನ್ನು ದೃಷ್ಟಿ ತೆಗೆದು ಅಲ್ಲಿ ಗುಡ್ಡೆ ಗುಡ್ಡೆ ಹಾಕಿದಾರೆ ನೋಡಿ, ಅದೆಲ್ಲ ಉಪ್ಪು, ಅದನ್ನು ದೃಷ್ಟಿ ತೆಗೆದು ಹಾಕ್ತಾರಂತೆ. ಹಾಗೆಯೇ ಇಲ್ಲಿ ಬಸವ ಇದೆ ಒಂದು, ಅದು ಸ್ಟ್ಯಾಚು. ಇದು ಸಿಂಗಲ್ ಬಸವ, ಅದೇ ಥರದ್ದು ಇನ್ನೊಂದು ಬಸವ ಸ್ಟ್ಯಾಚು ಇದೆ ನೋಡಿ. ಇಲ್ಲಿರೋದು ತಿದ್ದಿರೋ ಬಸವ ಅಂತೆ. ಅದು ತುಂಬಾ ಚೆನ್ನಾಗಿತ್ತು. ಹಾಗೆ ಒಳಗಡೆ ಹೋಗೋದಕ್ಕಾಗಲಿಲ್ಲ, ಅಷ್ಟು ರಶ್ ಇತ್ತು. ಇಲ್ಲಿ ಒಳಗಡೆ ಸ್ಟ್ಯಾಚು ನೋಡ್ಕೊಂಡೆ ಬಂದ್ವಿ ಸಂಡೇ. ಹಾಗೆಯೇ ತುಂಬ ಈಗ ಆಷಾಢ ಆಗಿರೋದ್ರಿಂದ ತುಂಬಾ ಜನ ಕ್ರೌಡು ಬರುತ್ತೆ ಅಂತ ನೋಡಿದ್ವಿ. ನಾನು ಎಲ್ಲೂ ಕೂಡ ಇಷ್ಟು ಜನ ನೋಡಿರಲಿಲ್ಲ, ಅಷ್ಟು ಜನ ಇತ್ತು. ನಾವು ಫಸ್ಟ್ ಟೈಮ್ ಹೋಗಿದ್ದಿದ್ದು. ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು, ಭಯಂಕರ ಇತ್ತು. ನಾವು ಒಳಗಡೆ ಹೋಗಲಿಲ್ಲ. ಹಾಗೆಯೇ ಅಲ್ಲೇ ಅನ್ನದಾಸೋಹನೂ ಇತ್ತು, ಊಟ ಮಾಡೋರು ಊಟ ಮಾಡಿದ್ರು. ನಾವು ದೇವ್ರು ನೋಡ್ಕೊಂಡು ವಾಪಸ್ ಬಂದ್ವಿ. ಅಲ್ಲಿ ಸ್ಟ್ಯಾಚು ಕಾಣ್ತಿದೆಯಲ್ಲ ಅದೇನೆ. ಹಾಗೆಯೇ ತುಂಬ ರಶ್ ಇತ್ತಲ್ಲ, ಎಲ್ಲಿ ಪಾಪು ಇಟ್ಕೊಂಡು ಒಳಗಡೆ ಹೋಗೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಒಳಗಡೆ ಹೋಗಲಿಲ್ಲ. ಇದು ಗೌಡಗೆರೆ ಅಂತೇಳಿ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನನ್ನ ಅನಿಸಿಕೆ ಏನಪ್ಪ ಅಂದರೆ, ಈಗ ನಾನು ಎಲ್ಲ ದೇವ್ರುಗಳ್ನೂ ನಂಬ್ತೀನಿ, ನಂಬಲ್ಲ ಅಂತೇನಿಲ್ಲ. ನಾನು ಪ್ರತಿ ಸರ್ವ ದೇವದೇವಿಯರನ್ನೂ ಕೂಡ ನಂಬ್ತೀನಿ. ಆದರೆ ಇಲ್ಲಿ ಕಾಯಿ ಕಟ್ಟೋದೆಲ್ಲನೂ ನಾನು ನಂಬೋದಿಲ್ಲ, ದೇವ್ರನ್ನ ನಂಬ್ತೀನಿ ಅಷ್ಟೇ. ಹಾಗೆ ಒಂದು ರೆಸಿಪಿನ ನೋಡ್ಕೊಬನ್ನಿ, ನಮ್ಮ ದೊಡ್ಡಮ್ಮ ಮಾಡಿರೋದು. ಈಗ ಇಲ್ಲಿ ಚಕ್ಕೆ ಲವಂಗದ ಪೌಡರ್ನ ಹಾಕೋತಾ ಇದ್ದಾರೆ. ಹಾಗೆ ಒಂದೊಂದು ಸ್ಪೂನು ಎರಡನ್ನೂ ಕೂಡ. ಹಾಗೆ ಒಂದು ಸ್ಪೂನ್ ಅರಿಶಿನ ಪುಡಿ, ಹಾಗೆ 3 ಸ್ಪೂನ್ ಜೀರಿಗೆ, ಹಾಗೆಯೇ 1 ಸ್ಪೂನಷ್ಟು ಮೆಣಸಿನಕಾಳು, ಹಾಗೆ ಒಂದು ಟೊಮೊಟೊ, 1 ಇಂಚು ಶುಂಠಿ, ಹಾಗೆ ಒಂದು 5-6 ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಅದಷ್ಟನ್ನು ಹಾಕ್ಕೋಬೇಕು ಚೆನ್ನಾಗಿ. ಒಂದು ಸ್ವಲ್ಪ ಈರುಳ್ಳಿನೂ ಕೂಡ ಹ್ಯಾಂಡ್ ಮಾಡ್ಕೊಳ್ಬೇಕು ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ. ಹಾಗೆ ಒಂದು ಹೋಳು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದಾರೆ.
ಅವ್ರ ಕೈಲಿ ಏನೇ ಮಾಡಿದ್ರು ತುಂಬಾ ಟೇಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಹಾಗೆ ಈ ಕಡೆ ಬಂದು ಹೆಸ್ರು ಕಾಳನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು, ಬೆಚ್ಚಗೆ ಮಾಡ್ಕೊಳ್ಳೋದು ಅಂತ. ಬೆಚ್ಚಗೆ ಮಾಡಿಬಿಟ್ಟು ಅದನ್ನು ವಿಶಿಲ್ ಹೊಡೆಸ್ಕೋಬೇಕು ಹೆಸ್ರು ಕಾಳನ್ನ. ಸೇಮ್ ನಾವು ಪೊಂಗಲ್ ಮಾಡ್ತೀವಲ್ಲ ಅದೇ ಪ್ರೊಸೀಡ್ ಇರುತ್ತೆ, ಆದರೆ ಅದಕ್ಕೆ ಟೊಮೊಟೊ ಏನೂ ಹಾಕೋದಿಲ್ಲ. ಇದಕ್ಕೆ ಟೊಮೊಟೊ ಹಾಕ್ತೀವಿ ಮತ್ತು ಕಾಯಿ ಎಲ್ಲ ಹಾಕಿ ಗ್ರೈಂಡ್ ಮಾಡ್ತೀವಿ. ಸೇಮ್ ಅದೇ ಥರನೇ ಬರುತ್ತೆ ರೆಸಿಪಿ, ಆದರೆ ತುಂಬಾ ಟೇಸ್ಟಾಗಿರುತ್ತೆ. ಈ ಅವ್ವ ಮತ್ತು ನಮ್ಮ ಅಕ್ಕ ಇಬ್ಬರೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ ಅಡುಗೆ ಅಳತೆಗೆ. ನಮ್ಮ ಅಕ್ಕನೂ ಕೂಡ ಅದೇ ಇವ್ರ ಮಗಳು, ನಮ್ಮ ದೊಡ್ಡಮ್ಮನ ಮಗಳೇ ನಮ್ಮ ಅಕ್ಕ. ಅವಳು ಕೂಡ ತುಂಬಾ ಟೇಸ್ಟಿಯಾಗಿ ಅಡುಗೆ ಮಾಡ್ತಾಳೆ. ನಾನು ಊರಿಗೆ ಹೋದಾಗ ಇನ್ಮೇಲೆ ರೆಸಿಪೀಸ್ನ ಮಾಡಬೇಕು, ಅಕ್ಕಂದಾಗಲಿ ಅವ್ವಂದಾಗಲಿ ರೆಸಿಪೀಸ್ಗಳನ್ನ ಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಈಗ ವಿಶಿಲ್ಗೆ ಹಾಕಿ ಅದನ್ನು ಕೂಗಿಸ್ಕೊತಾ ಇದ್ದಾರೆ. 2 ವಿಶಿಲ್ ಕೂಗಿಸ್ಕೋಬೇಕು. ಹಾಗೆ ಇಲ್ಲಿ ಸ್ವಲ್ಪ ಈ ಕಡೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ಈ ಎಣ್ಣೆ ಹಾಕೊಳ್ಳೋರು ಎಣ್ಣೆ ಹಾಕೋಬೋದು. ಅವ್ವ ಇಲ್ಲಿ ನಂದಿನಿ ತುಪ್ಪ ಹಾಕಿದ್ದಾರೆ. ಹಾಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಅಂದರೆ ತುಪ್ಪ ಹಾಕಿದ್ರೆ ಟೇಸ್ಟ್ ಚೇಂಜ್ ಇರುತ್ತೆ, ಆಯಿಲಿಗಿಂತ ತುಪ್ಪಗಳಿಗೆ ತುಂಬಾ ಟೇಸ್ಟ್ ಬರುತ್ತೆ ಊಟ. ಹಾಗಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು.
ಮತ್ತು ಆಡ್ಸೋಕೆ ಹಾಕೊಂಡಿರೋದು ಅಲ್ದಂತೆ ಮತ್ತೆ 2 ಸ್ಪೂನ್ ಜೀರಿಗೆನ ಹಾಕೋತಾ ಇದ್ದೀವಿ.
ನಿಮ್ಮಿಷ್ಟ, ಅದು ತುಪ್ಪನಾರು ಸರಿ ಆಯಿಲಾರು ಸರಿ. ಆದರೆ ನಮ್ಮವ್ವ ತುಪ್ಪ ಹಾಕೊಂಡು ಹೇಳ್ಕೊಡ್ತು, ಅದನ್ನು ನಿಮಗೂ ಕೂಡ ತೋರಿಸ್ತಾಯಿದ್ದೀನಿ ನೋಡಿ. ಈಗ ಬ್ರೌನಿಷ್ ಕಲರ್ ಬಂದಿದೆ, ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಹಾಕೊಂಡಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕೂಡ.
ಅದಕ್ಕೆ
ಈಗ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಒಂದು ಟೊಮೊಟೊನ, ಹುಳಿ ಟೊಮೊಟೊನ ಹಾಕೋತಾ ಇದ್ದೀನಿ. ಅದನ್ನು ಕೂಡ ಈರುಳ್ಳಿ ಯಾವ ರೀತಿ ಫ್ರೈ ಮಾಡ್ಕೊಂಡ್ವಿ ಅದೇ ರೀತಿ ಟೊಮೊಟೊನು ಕೂಡ ಫ್ರೈ ಮಾಡ್ಕೋಬೇಕು. ಆಗಲೇ ತೋರಿಸ್ದಂಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕುದಿ ಬರೋ ತನಕ ಇದು ಮಾಡ್ಕೋಬೇಕು ಅದನ್ನು. ಅದಕ್ಕೇ ರೈಸ್ ಹಾಕೋಬಿಡೋದು ಡೈರೆಕ್ಟು. ಸ್ವಲ್ಪ ಅದೇ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದು ಖಾರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೇ ಡೈರೆಕ್ಟು ರೈಸ್ ಹಾಕ್ಕೊಳ್ಳೋದು. ಅದಾದಮೇಲೆ ನಾವು ಹೆಸ್ರುಬೇಳೆ ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ವಿ.
ಈಗ ಗೊತ್ತಿಲ್ವಾ ನಿಮಗೆ, 1:2 ಥರ ನೀರು ಆ್ಯಡ್ ಮಾಡ್ಕೊಳ್ಳೋದು ಸೇಮ್ ಅಷ್ಟೇ. ಹಾಗಾಗಿ ಅದೇ ರೀತಿ ಅದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಿದ್ದೀವಿ. ಹಾಗೆ ಕ್ಲೋಸ್ ಆದಮೇಲೆ ಈಗ ಆಗಿದೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.